ಇತ್ತೀಚಿನ ದಿನಗಳಲ್ಲಿ ನೋಡಲಿಕ್ಕೆ ಬಹಳ ಸುಂದರವಾಗಿ ಕಾಣ್ತವೆ ಹೊರತು ಅದನ್ನು ಅನುಭವಿಸ್ಲಿಕ್ಕೆ ಆಗ್ತಿಲ್ಲ. ನಮ್ಮ ವಿನುತಾ ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರು, ನಮ್ಮ ಪಕ್ಕದಲ್ಲಿ ದೇವರೇ ಇದೆ ಅಂತ. ಕಲ್ ದೇವರಾಗಿದ್ರೆ ಬಹಳ ಬೇಡಿಕೆ ಬರ್ತಿತ್ತು ನಮಗೆ. ನಾವು ಮನುಷ್ಯ ದೇವರಾಗಿದ್ದರಿಂದ ಸ್ವಲ್ಪ ಇನ್ನೂ ನಾವು ಅರ್ಥ ಆಗೋದು ಬಹಳ ಕಷ್ಟ ಆಗ್ತಾ ಇದೆ ಜನಕ್ಕೆ ಅಂತ ಅನ್ಕೊಂತೀವಿ. ಬಹುಶಃ ಸ್ವಪ್ನಳಿಯ ಸ್ವಸಹಾಯ ಸಂಘದವ್ರು ನಾವು ಹೆಚ್ಚು ಮಾತಾಡೋದಿಲ್ಲ, ಟೈಮ್ ಇಲ್ಲ. ನೀವೆಲ್ಲರೂ ಇವತ್ತು ಸಂಘವನ್ನು ರಚನೆ ಮಾಡಿಕೊಂಡು ಗ್ರಾಮೀಣಾಭಿವೃದ್ಧಿ 4 ವರ್ಷದ ಹಿಂದೆ ಪ್ರಾರಂಭ ಆದಂಥ ಸಂದರ್ಭದಲ್ಲಿ ಏನು ಕಲ್ಪನೆಗಳಿರಲಿಲ್ಲ. ಇವತ್ತು ಅದೊಂದು ಹೊಸ ಕಲ್ಪನೆಯಿಂದ ಹೊಸ ಹೆಜ್ಜೆಯನ್ನು ಇಡುವಂಥ ಕೆಲಸವನ್ನು ಮಾಡ್ತಾ ಇದೆ. ನಮ್ಮ ಉದ್ದೇಶ ಇಷ್ಟೇ, ಪ್ರತಿ ಹಳ್ಳಿ ಹಳ್ಳಿಯಲ್ಲೂ ಕೂಡ ಸಂಘಗಳು ರಚನೆ ಆಗಬೇಕು. ಆ ಸಂಘದ ಮುಖಾಂತರ ಬದುಕಿಗೆ ಬೇಕಾಗಿರುವಂಥ, ಜೀವನಕ್ಕೆ ಬೇಕಾಗಿರುವಂಥ, ಧರ್ಮಕ್ಕೆ ಬೇಕಾಗಿರುವಂಥ.